ಇವತ್ತು ಮಹಾನಗರ ಪಾಲಿಕೆಯ ಚುನಾವಣೆಯನ್ನು
ಜಾಗ ಇಲ್ಲ ಇಲ್ಲಿ, ಅವರು ಸರ್ಸಕ್ಕೆ ಬರಂಗಿಲ್ಲ.
ರೀಜನಲ್ ಕಮಿಷನರು ಅಕ್ರಮವಾಗಿ ಕೋರ್ಟಿನ ಆದೇಶ ಇದ್ದಾಗೂ ಸಹ ಅಲ್ಲಿ ಕೋರ್ಟ್ನಲ್ಲಿ ಈ ಒಂದು ವಿಚಾರಣೆ ಹಂತದಲ್ಲಿದ್ದಾಗ ಮೊದಲ ಬಾರಿಗೆ ಘೋಷಣೆಯನ್ನು ಮಾಡಿ ಹೈಕೋರ್ಟಿಗೆ ಅಪಮಾನ ಮಾಡುವಂಥ, ನ್ಯಾಯಾಂಗ ವ್ಯವಸ್ಥೆಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ಅದರ ನಂತರ ದಿಢೀರ್ನೆ ಹೈಕೋರ್ಟ್ನಲ್ಲಿ ಆದೇಶ, ಇದು ಏನು ಈ ಕೇಸ್ ಪೆಂಡಿಂಗ್ ಇದೆ ಅಂತೇಳಿ ಚುನಾವಣೆ ಪ್ರಕ್ರಿಯೆಯನ್ನೇ ನಿಲ್ಲಿಸಿ ವಾಪಸ್ ತಗೊಂಡು ಅಂದು ಚುನಾವಣೆಯನ್ನು ಮುಂದೂಡಿದ್ರು. ಇವತ್ತು ಒಬ್ಬ ಸದಸ್ಯರು, ಹಿರಿಯ ಸದಸ್ಯರೊಬ್ಬರು ಆಕಸ್ಮಿಕವಾಗಿ ಅವರ ನಿಧನ ಆಗಿದ್ರಿಂದ ಈ ಚುನಾವಣೆ ನಡೆಸಬಾರ್ದು ಅಂತೇಳಿ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮಹಾನಗರ ಪಾಲಿಕೆ ಸದಸ್ಯರು, ವಿಜಯಪುರ ನಗರ ಬಿ ಜೆ ಪಿ ಅಧ್ಯಕ್ಷರು ಹಾಗೂ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಅಧ್ಯಕ್ಷರು ಡಿ ಸಿ ಅವರಿಗೆ, ನಮ್ಮ ರೀಜನಲ್ ಕಮಿಷನರ್ ಅವರಿಗೆ ಎಲ್ಲ ರೀತಿಯಿಂದ ಅರ್ಜಿ ಕೊಟ್ಟು ಈ ಚುನಾವಣೆ ಮುಂದೂಡಬೇಕು. ಉದ್ದೇಶಪೂರ್ವಕವಾಗಿ ಒಂದು ಪಕ್ಷದ ಆಡಳಿತ ಪಕ್ಷದ ಅನುಕೂಲ ಆಗೋ ರೀತಿಯಲ್ಲಿ ರೀಜನಲ್ ಕಮಿಷನರ್ ಇವತ್ತು ವರ್ತನೆಯನ್ನು ಇವತ್ತು ಮಾಡಿದ್ದಾರೆ. ನಾವೇನು ನಮ್ಮ ಸದಸ್ಯರು ಎತ್ತಿದಂತಹ ಅವರ ಕ್ರಿಯಾಲೋಪಗಳಿಗೆ ಯಾವುದೇ ಸಮರ್ಥವಾಗಿ ಉತ್ತರ ಕೊಡದೆ ಹೈಕೋರ್ಟ್ನಲ್ಲಿ ಯಾವುದೇ ರೀತಿ ಅಂಥದ್ದು ಇರಲಿಲ್ಲ ಅಂತೇಳಿ ಮತ್ತೊಮ್ಮೆ ಮಹಾನಗರ ಪಾಲಿಕೆಯ ಈ ಒಂದು ಚುನಾವಣೆಯಲ್ಲಿ ಅಪಮಾನ ಮಾಡುವಂಥ ಕೆಲಸ ಮಾಡಿದ್ದಾರೆ. ನಾವು ಒಂದು ಪಕ್ಷದ ಏಕಪಕ್ಷೀಯವಾಗಿ ಆರ್ ಸಿ ಅವರ ನಡವಳಿಕೆಯನ್ನು ಖಂಡಿಸಿ ಈ ಚುನಾವಣೆಯ ಪ್ರಕ್ರಿಯೆಯಿಂದ ನಾವು ಬಹಿಷ್ಕಾರ ಮಾಡಿದ್ದೀವಿ. ಕಾರಣ, ಇವತ್ತಿನ ಮಹಾನಗರ ಪಾಲಿಕೆ ಮಹಾಪೌರ ಮತ್ತು ಉಪ ಮಹಾಪೌರ ಚುನಾವಣೆ ಸಕ್ರಮವಾಗಿಲ್ಲ, ಕಾನೂನು ರೀತಿಯಾಗಿಲ್ಲ. ಕೋರ್ಟಿನ ಆದೇಶ ಈಗಾಗಲೇ ಮತ್ತೆ ಹೈಕೋರ್ಟ್ನಲ್ಲಿ ಮತ್ತೆ ಕಾರ್ಪೊರೇಷನ್ಗೆ ನೋಟಿಸ್ ಜಾರಿಯಾಗಿದೆ. ಇಷ್ಟೆಲ್ಲ ಪ್ರಕ್ರಿಯೆ ನಡೆದರೂ ಸಹ ಅದನ್ನು ಯಾವುದನ್ನು ಎಲ್ಲದನ್ನು ಹೈಕೋರ್ಟಿನ ವಿಚಾರವನ್ನು ಗಾಳಿಗೆ ತೂರಿ ರೀಜನಲ್ ಕಮಿಷನರ್ ಅವರು ಕೇವಲ ಜಿಲ್ಲಾ ಉಸ್ತುವಾರಿಗಳ ಮಂತ್ರಿಗಳ ಒಂದು ನಿರ್ದೇಶನದಂತೆ ಕೈಗೊಂಬೆ ಕೆಲಸ ಮಾಡಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಈ ಚುನಾವಣೆಯಲ್ಲಿ ಬಹಿಷ್ಕಾರ ಮಾಡಿ ಇಡೀ ಬಿ ಜೆ ಪಿಯ ನಾವೇನು ಹದಿನೆಂಟು ಸದಸ್ಯರಿದ್ದೀವಿ. ಬಹುಶಃ ನಮ್ಮ ಭಾರತೀಯ ಜನತಾ ಪಾರ್ಟಿ ನಮ್ಮ ಮಹಾನಗರ ಪಾಲಿಕೆ ಇತಿಹಾಸದಲ್ಲಿ ಇಷ್ಟು ಒಗ್ಗಟ್ಟಾಗಿ, ಮೊದಲೆಲ್ಲ ಏನಾಗ್ತಿತ್ತು, ಬಿ ಜೆ ಪಿಯವ್ರು ನಾಲ್ಕೈದು ಮಂದಿ ಆ ಕಡೆ ಈ ಕಡೆ ಏನೇನೋ ಮಾಡಿ ಗೊಂದಲ ಸೃಷ್ಟಿ ಆಗ್ತಿತ್ತು. ಆದರೆ ಈ ಸಲ ನಮ್ಮ ಎಲ್ಲ ಹದಿನಾರು ಸದಸ್ಯರು, ಲೋಕಸಭಾ ಸದಸ್ಯರು ಮತ್ತು ನಾನು ಒಕ್ಕಟ್ಟಾಗಿ ಈ ಒಂದು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಭಾರತೀಯ ಜನತಾ ಪಾರ್ಟಿ ವಿಜಯಪುರ ನಗರದಲ್ಲಿ ಒಂದು ರೀತಿ ಭದ್ರವಾಗಿ ಬಣ್ ಒಂದು ಬಂಡೆಗಲ್ಲಿನಂತೆ ನಾವು ಇವತ್ತು ಮೊದಲ ಶಕ್ತಿ ಪ್ರದರ್ಶನವನ್ನು ನಾವು ಮಾಡಿದ್ದೀವಿ. ರಾಜಕೀಯವಾಗಿ ಚುನಾವಣೆ ವ್ಯವಸ್ಥೆಯಲ್ಲಿ ಅವರು ಮಾಡಿದಂಥ ಅನೇಕ ತಪ್ಪುಗಳಿಂದ ಅವರು ಇವತ್ತು ಗೆಲ್ಲಬಹುದು. ಆದರೆ ಇದನ್ನು ನಾವು ಕೋರ್ಟ್ನಲ್ಲಿ ಸಹ ಚಾಲೆಂಜ್ ಮಾಡಿದ್ದೀವಿ. ನಿಶ್ಚಿತವಾಗಿ ನಾವು ನ್ಯಾಯಾಲಯದಲ್ಲಿ ಅವರ ರೀಜನಲ್ ಕಮಿಷನರ್ ನಡವಳಿಕೆಯನ್ನು ನಾವು ಒಂದು ಪ್ರಸ್ತಾಪ ಮಾಡ್ತೀವಿ.
ಈಗ ನವೆಂಬರ್ ಒಂಬತ್ತನೇ ಚುನಾವಣೆ ಎಲ್ಲವರೆಗೆ ಆಗ್ತದೆ. ಒಂಬತ್ತನೇ ತಾರೀಕು ಮತ್ತೆ ಚುನಾವಣೆ ನಡೆಸಬೇಕು ಅಂತ ಪ್ರಕ್ರಿಯೆ ಈ ಮಧ್ಯೆ ಏನಾದರೂ ತಡೆಯಾಜ್ಞೆ ಬಂದಿದೆ?
ನೋಡಿ, ಅವಾಗ ಹೈಕೋರ್ಟ್ನಾಗಿತ್ತು. ಹೈಕೋರ್ಟ್ನಾಗ ಒಂದು ನಡೆದಂಥ ಒಂದು ಪ್ರಕರಣಕ್ಕೆ ಆ ಮೀಸಲಾತಿ ವಿಚಾರದಲ್ಲಿ ದಿಢೀರ್ನೆ ಇವರು ಚುನಾವಣೆ ಘೋಷಣೆ ಮಾಡಿದ್ರು, ದಿಢೀರ್ನೆ ತಾವೇ ವಾಪಸ್ ತಗೊಂಡ್ರು. ಅಂದರೆ ಅವತ್ತು ಏನು ಚುನಾವಣೆ ಆಗಿದ್ದರೆ ಬಿ ಜೆ ಪಿ ನಿಶ್ಚಿತವಾಗಿ ಗೆಲ್ತದೆ ಅನ್ನೋಂಥ ಭಯ ಕಾಂಗ್ರೆಸ್ನವ್ರು ಬಂದಿದ್ದರಿಂದ ಅವತ್ತು ಆ ತಕ್ಕುವಂಥದ್ದು ಮಾಡಿದ್ರು. ಇವತ್ತು ನಮ್ಮ ಪಾಪ ಒಬ್ಬ ಹಿರಿಯ ಸದಸ್ಯ ನಿಧನ ಆಗ್ಯಾರ ಅನ್ನುವಂಥದ್ದು, ಅವ್ರು ಆರಾಮಿಲ್ಲ ಅನ್ನುವಂಥದ್ದು ಎಲ್ಲ ಅವ್ರಿಗೆ ಗೊತ್ತು ಮಾಡಿಕೊಂಡು ಈ ಚುನಾವಣೆಯನ್ನು ಘೋಷಣೆ ಮಾಡ್ಕೊಂಡಿದ್ದಾರೆ.
ಏನಾದರೂ ಆರ್ ಸಿ ಅವ್ರಿಗೆ ಮನವಿ ಕೊಡ್ತಾರೆ ಚುನಾವಣೆ ಮುಂದೂಡಬೇಕು.
ಆರ್ ಸಿ ಅವರಿಗೆ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರು, ನಮ್ಮ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ವಿಜಯಪುರ ನಗರದ ಅಧ್ಯಕ್ಷರು, ಮಹಾನಗರ ಪಾಲಿಕೆ ಎಲ್ಲ ಸದಸ್ಯರು ಕೂಡ ಮನವಿ ಆರ್ ಸಿ ಅವ್ರು ಕೊಟ್ಟಾರೆ, ಡಿ ಸಿ ಅವ್ರು ಕೊಟ್ಟಾರೆ.
ಎಲ್ಲ ಕೊಟ್ಟು
ಎಲ್ಲರಿಗೂ ಎಲ್ಲಿ ಸಂಬಂಧಪಟ್ಟಂಥ ಎಲ್ಲ ಇಲಾಖೆ ಅಧಿಕಾರಿಗಳು ಕೊಡುವಂಥ ಪ್ರಯತ್ನ ಮಾಡಿದ್ವಿ.
ಚುನಾವಣಾ ಪ್ರಕ್ರಿಯೆಯನ್ನ ಬಹಿಷ್ಕರಿಸೋದಕ್ಕೆ ಮನವಿ ಪುರಸ್ಕಾರ ಮಾಡಿ ಅಂತ ಅಥವಾ ಹೈಕೋರ್ಟ್ ಇಂದ ಏನಾದರೂ
ಕೊಟ್ಟಿಲ್ರಿ.
ಅಂದ್ರೆ ನಿಮ್ಮ ಆರೋಪ ಏನು ಅಂತ ಸರ್?
ತಡೆ ಐತೆ ಅನ್ನೋದು?
ನೇರವಾಗಿ ಆರೋಪ ಏನು?
ಇಲ್ಲಿ ಮನೆ ಮನೆ
ನೇರವಾಗಿ ಚುನಾವಣೆನ ಅಕ್ರಮವಾಗಿ ಮಾಡ್ತಾ ಇದ್ದಾರೆ ಇವರು. ಸರಿಯಾದ ಆರ್ ಸಿ ಅವರು ಅದಕ್ಕೆ ಉತ್ತರ ಕೊಡಬೇಕಾಗಿತ್ತು.
ಉತ್ತರ ಕೊಟ್ಟಿಲ್ಲ. ಡಿ ಸಿ ಅವರು ಲೆಟರ್ ಬರ್ದಾರೆ ಅಪರ ಜಿಲ್ಲಾಧಿಕಾರಿಗಳು.
ನಮ್ಮ ನಮ್ಮ ಡಿ ಸಿ ಅವರು ಏನೋ ಉತ್ತರ ಕೊಡ ಹಾಂ ಡಿ ಸಿ ಅವರು ರೀಜನಲ್ ಕಮಿಷನರ್ಗೆ ಪತ್ರ ಬರ್ದಾರ, ಹಿಂಗೆ ಅವರು ಮನವಿ ಕೊಟ್ಟಾರ, ಹಿಂಗೆ ಅವರೊಬ್ಬ ಸದಸ್ಯರು ಇದು ಆಗ್ಯಾರ, ಅದಕ್ಕೆ
ಅಪರ ಜಿಲ್ಲಾಧಿಕಾರಿ ಅವರು ಲೆಟರ್ ಬರ್ದಾರ, ಅದಕ್ಕೂ ಉತ್ತರ ಕೊಟ್ಟಿಲ್ಲ.
ಸರ್
ಮುಂದೂಡ್ಬೇಕಂತ ತಮ್ಮ ಅವಗಾಹನೆಗಾಗಿ ತರ್ತೀನಿ ಅಂತ ಡಿ ಸಿ ಅವ್ರು ಬರ್ದಾರೆ. ಅದನ್ನು ಯಾವುದನ್ನು ಯಾವುದೇ ಪ್ರಶ್ನೆಯನ್ನು ನಾವು ಕೇಳಿದಾಗ ಒಬ್ಬ ಚುನಾವಣೆ ಅಧಿಕಾರಿ ಅವೆಲ್ಲಗಳ ಬಗ್ಗೆ ಮಾ ಮೊದಲೇ ನಮಗೆ ಮಾಹಿತಿ ಕೊಡಬೇಕಾಗಿತ್ತು, ಅದು ನಾವು ಉತ್ತರ ಕೊಡಬೇಕಾಗಿತ್ತು, ಅದು ಕೊಟ್ಟಿಲ್ಲ. ಅದಕ್ಕೆ ಆರ್ ಸಿ ಅವರು ಒನ್ ಸೈಡ್ ಏಕಪಕ್ಷೀಯವಾಗಿ ಈ ಚುನಾವಣೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಅನುಕೂಲ ಮಾಡಲಿಕ್ಕೆ ಈ ಒಂದು ಚುನಾವಣೆಯಲ್ಲಿ
ಸರ್, ಈಗ
ಕೋರ್ಟ್ನಿಂದ ಕೋರ್ಟ್ನಿಂದ
ಅಕ್ರಮ ವಿಷಯ
ಸರ್ ಕೋರ್ಟ್ನಿಂದ ಗ್ರೀನ್ ಸಿಗ್ನಲ್ ಏನು ಸಿಕ್ಕಿದ್ರಲ್ಲ,
ಏನಾದರೂ ತಡೆ ಅದು ಏನಾದರೂ ಇದೆಯಾ?
ಆದ್ರೆ
ಕೋರ್ಟ್ನಿಂದ ತಡೆ ಏನಾದರೂ ಇದೆಯಾ?
ಕೋರ್ಟ್ನಾಗ ಐತಲ್ಲ ವಿಚಾರಣೆ ಇತ್ತಲ್ಲ ಸರ್, ಈ ವಿಚಾರಣೆ ಸಂಬಂಧಪಟ್ಟ ಕೋರ್ಟ್ ಏನ್ ಹೇಳಿ
ಹಾ ಅಲ್ಲ, ಗ್ರೀನ್ ಸಿಗ್ನಲ್ ಕಿತ್ ಕೊಡೋಕ್ಕಿಂತ ಮೊದಲೇ ಹೆಂಗೆ ಹೈಕೋರ್ಟ್ನಾಗಿದ್ದಾಗ ಇವರು ಚುನಾವಣೆ ಘೋಷಣೆ ಮಾಡಿದ್ರು?
ಅಲ್ಲ
ಅಲ್ಲ, ಇವತ್ತಿನ ಚುನಾವಣೆಗೆ ಕೋರ್ಟ್ನಿಂದ ಏನಾದರೂ ತಡೆ ಇದೆಯಾ?
ಇವತ್ತಿನ ಚುನಾವಣೆ ನೋಟಿಸ್ ಇವತ್ತು ನೋಟಿಸ್ ಜಾರಿಯಾಗಿದೆ.
ಏನಂತೀರಿ ಸರ್?
ಈ ಒಂದು ಪ ಚುನಾವಣೆ ಪ್ರಕ್ರಿಯೆ ಬಗ್ಗೆ ನೋಟಿಸನ್ನು ಇವತ್ತು ಹೈಕೋರ್ಟು ಮುಂಜಾನೆ ಕಲಬುರಗಿ ಪೀಠ ಇವತ್ತು ನೋಟಿಸ್ ಜಾರಿ ಮಾಡಿ
ಏನಂತ ಏನು
ಇವ್ರು ಮಾ ಇವ್ರ ಕಡೆಯಿಂದ ಇದು ಹೋಗ್ಬೇಕಲ್ಲ ಉತ್ತರ,
ಡಿಟೇಲ್.
ಮಾಹಿತಿ ವಿವರ
ಹಾಂ ಹಾಂ ಇವರು ಅಪ್ಡೇಟ್ ಹಾಕ್ಬೇಕು, ಯಾಕೆ ನೀವು ಚುನಾವಣೆ ಮಾಡಿದ್ರೆ ಅನ್ನೋ ಕಾರಣಗಳನ್ನು ಕೊಡ್ಬೇಕಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಅವ್ರು ದಿಢೀರ್ನೆ ಇವತ್ತು ಈ ಚುನಾವಣೆ ಮಾಡಿ ಒಂದು ರೀತಿ ಈ ಒಂದು ಚುನಾವಣೆ ಅಕ್ರಮ ಅಂತೇಳಿ ನಾವು ಇವತ್ತು ನಾವೆಲ್ಲ ಬಹಿಷ್ಕಾರ ಮಾಡ್ತೀವಿ.
ಸರ್ಕಾರದ ಸರ್, ರಾಜ್ಯ ಸರ್ಕಾರದ ಏನಾದ್ರು ಇದು ಸರ್ಕಾರ ಅವ್ರದ್ದೇ ಐತಿ.
ರಾಜ್ಯ ಸರ್ಕಾರದ ಇರ್ತೈತ್ರಿ, ಮತ್ತೆ ಯಾರ್ದು ಇರ್ತೈತೆ ಅಂತ
ಕಾಂಗ್ರೆಸ್ ಕೈಗೊಂಬೆ ಆಗಿರುವ ಆರ್ ಸಿ ಅವರಿಗೆ
ಏನ ಅಲ್ಲಿನೂ ಕೇಂದ್ರ ಸರ್ಕಾರ ಇರ್ತೈತೆ ಅಂತ ತಿಳ್ಕೊಂಡ್ರೆ
ಸರ್, ಈಗ ತಮ್ಮ ಮುಂದಿನ ನಡೆ ಸರ್ ಏನಾದ್ರು
ಸರ್ಕಾರ
ದೂರು ಮತ್ತೇನ ಹೈಕೋರ್ಟ್ನಲ್ಲಿ ಇನ್ನೊಂದು.
ನೋಡ, ಹೈಕೋರ್ಟ್ನಾಗ ಈಗ ನಡೆದಿದೆ,
ಸರ್,
ಈಗಾಗಲೇ ರಿಟ್ ಇದೆ.
ಏನು ಬರ್ತದೆ ನೋಡೋಣ.
ಈಗ ನೀವು ಆ ಇದು ಚುನಾವಣೆ ಪ್ರಕ್ರಿಯೆನ ಅಕ್ರಮ ಅಂತ ಹೇಳ್ತಾ ಇದ್ದೀರಿ.
ಹೌದೌದು.
ಬಟ್ ನಿಮ್ಮವರು ನಾಮಪತ್ರ ಸಲ್ಲಿಸಿದ್ರಲ್ಲ, ಮತ್ತೆ ಮೇಯರ್ ಮೇಯರ್ ಇದಕ್ಕೆ ನಾಮಪತ್ರ
ಹಾಂ ನೋಡಿ, ಅಲ್ಲಿ ನಾವು ನಮ್ಮ ಸದಸ್ಯರು ಪ್ರಮಾಣ ವಚನ ತಗೋಬೇಕಾಗಿತ್ತು. ಪ್ರಮಾಣ ವಚನ ಸಲುವಾಗಿ ನಾವು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ನಾವು ತ ನೋಡಿ ನಾಮಪತ್ರ ಸಲ್ಲಿಸಿವಿ ಅಂದ್ರೆ ಅರ್ಥ ಇದನ್ನು ಒಪ್ಕೊಂಡಿವತ್ತ ಅರ್ಥ ಅಲ್ಲ. ಈ ಪ್ರಕ್ರಿಯೆಯಲ್ಲಿ ಇವ್ರು ಏನು ಮಾಡಿದಾರೆ ಅಂದ್ರೆ ನಮ್ಮ ಮಾತಾಡ್ಲಿಕ್ಕೆ ಹಾಕಿ ಬರ್ತದೆ.
ಉತ್ತರನೇ ಕೊಡ್ಲಿಲ್ಲ ಆರ್ ಸಿ ಅವರು.
ಎಲ್ಲಿವರೆಗೆ ಅದಕ್ಕೇನು ಉತ್ತರ ಕೊಡಲಿಲ್ಲ ಆರ್ ಸಿ ಅವರು. ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮೇಲೆ ನಿಮ್ಗೆ ಉತ್ತರ ಕೊಡ್ತೀನಿ ಅಂದರು. ಆ ಪ್ರಮಾಣ ವಚನ ಸ್ವೀಕಾರ ಮಾಡೋಣ ಎಲ್ಲ ನಾವು ಚುನಾವಣೆ ಅಟ್ಟೆ ಮಾಡ್ತೀನಿ, ಏನೂ ಕೇಳುದಿಲ್ಲ ಅಂದರು. ಕೋರಮ್ ಅಂತ ಹಾಗೆ ಆಗ್ತೈತ್ರಿ, ಕೋರಮ್ ಇಲ್ಲಾರ್ದೇನೆ ಮಾಡಿಲ್ಲ.
ಅವ- ಅವಾಗ ಬಹಿಷ್ಕಾರ ಮಾಡಿದ್ರು.
ಅದು ಅದು ಅಂತೂ ನೂರಕ್ಕೆ ತೊಂಬತ್ತೇಳು ಪರ್ಸೆಂಟೇನೋ ಎಷ್ಟೋ ಆಗಿದೆ ಅಂತ ಹೇಳ, ತೊಂಬತ್ತೇಳು ಪಾಯಿಂಟ್ ಆರೇನೋ ಆಗಿದೆ ಅಂತ ಹೇಳ ಆಗಿದೆ.
ತೊಂಬತ್ತೇಳು ಪಾಯಿಂಟ್ ಐದು.
ಆದರೂ ಒಟ್ಟಾರೆ ಇದು ಅಕ್ರಮ. ಇದು ಬಿ ಜೆ ಪಿ ನಾವು ತೀವ್ರವಾಗಿ ಖಂಡಿಸ್ತೀವಿ. ಆರ್ ಸಿ ಅವರ ನಡವಳಿಕೆಯನ್ನು ಉಗ್ರವಾಗಿ ನಾವು ವಿರೋಧ ಮಾಡ್ತೀವಿ.
ಸರ್, ಈಗ ಅಧಿಕಾರಿಗಳ ಮೇಲೆ ಏನಾದ್ರು ಕಾನೂನು ರೀತಿ ಅವ್ರ ಮೇಲೆ?
ಅದು ಅದು ನ್ಯಾಯಾಂಗ ವ್ಯವಸ್ಥೆ ಒಳಗೈತೆ ಅದು.
ಈಗಾಗಲೇ ಇದೆ ರೀ, ಕೋರ್ಟ್ನಾಗ ಇದೆ.